ಯಾಕಪ್ಪ ಒಳಗ್ ಬರ್ಲಿಲ್ಲ?
ಬಾವಾ, ಅವನ್ ಹಾಗೇನೆ, ದೇವ್ರನ್ನ ದ್ವೇಷಿಸ್ತಾನೆ, ಹುಡುಗಿರ್ನ ದ್ವೇಷಿಸ್ತಾನೆ.
ಪ್ರಸಾದ ತಗೋ.
ದ್ವೇಷ ಅನ್ನೋದೆಲ್ಲ ಏನಿಲ್ಲ ಮಗ, ನಾನೇ ದೂರ ಇದ್ದೀನಿ ಅಷ್ಟೇ.
ಬಾಬಾ.
ಲೇ ಜೈರಾಮ, ಸುತ್ತ ಹತ್ತಳ್ಳಿ ಜನ ಈ ಬಡ್ಡಿ ಬಂಗಾರಿ ಹೆಸರು ಕೇಳಿದ್ರೇನೆ ಗಡಗಡ ಗಡಗಡ ಅಂತ ಭಯಪಟ್ಟು ಹುಚ್ಚೆ ಮಾಡ್ಕೊತಾರೆ. ಅಂಥದ್ರಲ್ಲಿ ನನ್ನನ್ನೇ ಹೆದರಾಕೊಳ್ಳೋ ಅಷ್ಟು ಕೊಬ್ಬು ಬಂತೇನೋ? ತುಂಬ ತುಳುಕ್ತಾ ಇರೋ ನಮ್ಮ ಸಂಸಾರನ ಹಾಳು ಮಾಡಿ ನೆಮ್ಮದಿಯಾಗಿರ್ಬೇಕು ಅನ್ಕೊಂಡಿದ್ಯಾ? ನಿನ್ನ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ಕಣೋ ಮಗನೇ. <laughs>
ಡ್ಯಾಡಿ, ನಾನು ಕಾಲೇಜ್ ಹೋಗ್ತೀನಿ.
ಏನವ ಹೋಗ್ತೀನಿ ಅಂತ ಇದೀಯಾ? ಹೋಗ್ ಬರ್ತೀನಿ ಅಂತ ಹೇಳ್ಬೇಕು. ಲೇ ಜಯ,
ಏನ್ರಿ?
ಮಗು ಕಾಲೇಜ್ಗೆ ಹೋಗ್ತಾ ಇದೆ, ಏನಾದ್ರು ಒಂದ್ ಸ್ವಲ್ಪ ಹಣ ಕೊಟ್ಟು ಕಳ್ಸೆ.
ಹಾ, ಕೊಡ. ನೋಡಪ್ಪ, ನಿಮ್ಮಪ್ಪ ಇರೋ ಒಬ್ಬ ಮಗಳಂತೇಳಿ ಕೇಳಿದಂಗೆಲ್ಲ ಹಣ ಕೊಡ್ತಾ ಇರ್ತಾನ. ನೀನು ಹಿಡಿತದಲ್ಲಿ ಇಟ್ಕೊಂಡು ಆ ದುಡ್ಡು ಖರ್ಚು ಮಾಡು.
ನೋಡ್ ಮಮ್ಮಿ, ನಾನು ನಿನ್ ಮಗನ್ ತರ ಅಲ್ಲ. ಫಸ್ಟು ನಿನ್ ಮಗನ್ ಬುದ್ಧಿ ಹೇಳು. ಸರಿ, ನಾನು ಕಾಲೇಜ್ ಹೋಗಿ ಬರ್ತೀನಿ, ಬಾಯ್.
ಓಕೆ ಮಗಳೇ.
ಅವಳು ಎಷ್ಟೇ ಆದ್ರೂ ನನ್ ಮಗಳು. ಹೋಗಿದ್ ಬಾ ಮಗಳೇ ನೀನು.
ಒಬ್ಬ ಮಗಳಂದ ಅವಳಿಗೆ ಬಹಳ ಸಲಿಗೆ ಕೊಟ್ರಿ ನೀವು.
ಡ್ಯಾಡಿ, ಅರ್ಜೆಂಟ್ ಆಗಿ ನನಗೆ 50,000 ದುಡ್ಡು ಬೇಕು.
ಯಾಕೋ ನಿನ್ಗೆ ಅಷ್ಟೊಂದು ಮಗನೇ?
ಆ ಬಡ್ಡಿ ಬಂಗಾರಿ ಪ್ರತಿಯೊಂದು ಕೆಲ್ಸಕ್ಕೆ ಅಡ್ಡಿ ಬರ್ತಾ ಇದ್ದಾರೆ. ಆದಷ್ಟು ಬೇಗ ಅವಳಿಗೆ ಮುಗಿಸ್ಬೇಕು ಡ್ಯಾಡಿ ನಾನು.
ವೆರಿ ಗುಡ್ ಮಗನೇ, ಒಳ್ಳೆ ತೀರ್ಮಾನ ಮಾಡಿದೆ. ಇನ್ನೂ 50 ಜಾಸ್ತಿ ಹೋದ್ರೂ ಪರವಾಗಿಲ್ಲ, ಅವಳನ್ನ ಸೈಲೆಂಟ್ ಆಗಿ ಮುಗಿಸ್ಬಿಡು.
ರೀ, ಮಕ್ಕಳಿಗೆ ಏನು ಹೇಳಿ ಕೊಡ್ಬೇಕಂಬುದು ಗೊತ್ತಿಲ್ಲ, ನಿನ್ನಂಗ ಕೊಲೆಗಡಕ ಆಗ್ಬೇಕಂತ ಮಾಡಿದೀಯಾ?
ಆಲ್ರೆಡಿ ನಾನು ಪ್ಲಾನ್ ಮಾಡಿದ್ದೀನಿ ಅವಳು ಮುಗಿಸಕ್ಕೆ. ಆದಷ್ಟು ಬೇಗ ಅವಳು ಮುಗಿಸಿ ಅವಳ ರಕ್ತವನ್ನು ತಂದು ನಿಮ್ಮ ಪಾದದ ಮೇಲೆ ಹಾಕ್ತೀನಿ ಡ್ಯಾಡಿ.
ಶಬಾಸ್ ಮಗನೇ, ಹುಲಿ ಹೊಟ್ಟೆಲಿ ಹುಲಿನೇ ಹುಟ್ಟೋದನ್ನ ನಿರೂಪಿಸ್ಬಿಟ್ಟೆ. ನಿನ್ಗೆ ಎಷ್ಟು ಹಣ ಬೇಕು ಅಷ್ಟು ತಗೊಂಡು ಹೋಗು.
Okay daddy.
<laughs>
Aishu,
Priya,
ಏನೇ ಐಶು, ಲವ್ ಮ್ಯಾರೇಜ್ ಮಾಡ್ಕೊಂಡೆ, ಫುಲ್ ಹ್ಯಾಪಿನಾ?
ಏನ್ ಹ್ಯಾಪಿನೋ ಏನೋ.
ಯಾಕೆ ಇದೇ ನೀವು ಒಂದೇ ಮಾತಲ್ಲಿ ಹೇಳ್ತಾ ಇದೀಯಾ?
ನೋಡೆ ಪ್ರೀತಿ, ನೀನು ಲವ್ ಮಾಡ್ತಾ ಇದೀಯ, ಯೋಚನೆ ಮಾಡು. ಯಾವುದೇ ಕಾರಣಕ್ಕೂ ಕೆಲಸ ಕಾರ್ಯ ಇಲ್ದದನ್ ಮದ್ವೆ ಆಗ್ಲೇಬಾರ್ದು. ಅಪ್ಪ ಅಮ್ಮನ ಎದುರು ಹಾಕೊಂಡು ಮದ್ವೆ ಆಗಿ ಬೀದಿಗೆ ಬಿದ್ದಿದ್ದೀನಿ. ಅತ್ತಾಗ ಎತ್ತೋರ್ ಆಸರೆನೂ ಇಲ್ಲ, ಇತ್ತಾಗ ಗಂಡನ್ ಕೆಲ್ಸನೂ ಇಲ್ಲ. ಪ್ರೀತಿ ಅನ್ನೋದೇ ನನ್ ಜೀವನ ನರ್ಕ ಮಾಡ್ಬಿಟ್ಟಿದೆ ಕಣೆ.
ಹಾಯ್ ಬಂಗಾರ, ಏನ್ ಇವತ್ತು ನನ್ ಬಂಗಾರ ತುಂಬಾ ಡಲ್ ಆಗೈತೆ, ಏನ್ ಸಮಾಚಾರ?
ಛೀ, ಮುಟ್ಬೇಡ ನೀನು. ಲವ್ ಅಂದ್ರೆ ಮುಟ್ಟೋದ್ ಅನ್ಕೊಂಡಿದ್ಯಾ? ಮುಟ್ಟದೆ ಮಾತಾಡ್ಸಕ್ಕೆ ಬರಲ್ವಾ ನಿನ್ಗೆ?
ಯಾಕೆ, ಏನಾಯ್ತು ನಿನ್ಗೆ?
ನೀನೊಬ್ಬ ನಿರುದ್ಯೋಗಿ, ನನ್ನನ್ ಹೇಗ್ ಸಾಕ್ತೀಯಾ? ನನ್ಗಂತೂ ಯೋಚನೆ ಮಾಡಿ ಮಾಡಿ ಸಾಕಾಯ್ತು. ನಿನ್ ಪ್ರೀತಿ ನನ್ ಹೊಟ್ಟೆ ತುಂಬಿಸಲ್ಲ.
ಯಾಕೆ ಹಂಗ್ ಮಾಡ್ತೀಯಾ? ನನ್ಗೂ ಇವತ್ತಿಲ್ಲ ನಾಳೆ ಜವಾಬ್ದಾರಿ ಬರುತ್ತೆ, ನಾನ್ ನಿನ್ ಜೋಪಾನ್ ಮಾಡ್ತೀನಿ, ನನ್ನ ನಂಬೆ.
ಜವಾಬ್ದಾರನ? ಜೀವನಕ್ ಬೇಕಾಗಿರೋದು ದುಡ್ಡು. ನಿನ್ನನ್ ನಂಬ್ಕೊಂಡ್ರೆ ಆ ಮರದ ಕೆಳಗೆ ಸಮಾಧಿ ಆಗ್ತೀನಿ ಅಷ್ಟೇ.
ಲೇ, ನಾನೊಬ್ಬ ಸ್ವಾಭಿಮಾನಿ ಕಣೆ, ಇವತ್ತಿಲ್ಲ ನಾಳೆ ನನ್ಗೂ ಒಳ್ಳೇದಾಗತ್ತೆ, ನನ್ ಮಾತ್ ಕೇಳೆ.
ನಾಳೆ ಒಳ್ಳೇದಾಗತ್ತೆ ಅಂತ ಕಾಯ್ಕೊಂಡಿರೋಷ್ಟು ಒಳ್ಳೆಯವಳು ನಾನಲ್ಲ.
ಅರ್ಥ ಮಾಡ್ಕೊಳ್ಳೆ ಪ್ರೀತಿ, ಕೆಲವು ಕಾರಣಗಳಿಂದ ನನ್ನ ಕುಟುಂಬದಿಂದ ನಾನು ದೂರ ಇದ್ದೀನಿ ಕಣೆ, ಅರ್ಥ ಮಾಡ್ಕೊಳ್ಳೆ.
ನಿನ್ ಕುಟುಂಬ ಬಿಟ್ಟಿದ್ಯಾ, ನಾಳೆ ನನ್ನನ್ ಬಿಡಲ್ಲ ಅಂತ ಏನ್ ಗ್ಯಾರಂಟಿ? ನಾನ್ ಸತ್ರು ನನ್ ಗೋರಿ ಕಟ್ಟೋಷ್ಟು ಯೋಗ್ಯತೆ ಇದೆ ನಿನ್ಗೆ?
ದುಡ್ಡು ದುಡ್ಡು ದುಡ್ಡು, ಜೀವನ ಇಲ್ದಿರೋ ಒಂದು ವಸ್ತುಗಿರೋ ಬೆಲೆ ನನ್ನ ಹೃದಯದಲ್ಲಿ ಬಚ್ಚಿಟ್ಕೊಂಡು ಪ್ರೀತಿ ಮಾಡೋ ನನ್ ಪ್ರೀತಿಗಿಲ್ವೇನೆ? ಪ್ರೀತಿ ಅಂದ್ರೆ ನಿಸ್ವಾರ್ಥ ಅಂತ ಹೇಳ್ತಾರೋ ನೀನು ಇವತ್ತು ಸ್ವಾರ್ಥಿ ತರ ಮಾತಾಡ್ತಾ ಇದೆಯಲ್ಲೇ, ಯಾಕೆ? ಯಾಕೆ ಬಡವರು ದುಡ್ಡಿಲ್ದೆ ಬದುಕಕ್ಕಾಗಲ್ವಾ? ಬದುಕ್ಬಾರ್ದಾ?
ಬಡವ್ರು ಬದುಕ್ಬಾರ್ದಂತ ನಾನ್ ಹೇಳಲಿಲ್ಲ, ಆದ್ರೆ ನಿನ್ನಂತ ನಿರುದ್ಯೋಗಿ ಜೊತೆ ನಾನ್ ಬದುಕಲ್ಲ. Good bye.
ನಿಂತ್ಕೊಳ್ಳೆ ಪ್ರೀತಿ.
ಏನ್ ತೇಜು, ಅಪ್ಪಾಜಿ ಹೋಗ್ಬಿಟ್ರಂತೆ, ವಿಷಯ ಗೊತ್ತಾಯ್ತು. ಯಾಕೆ ಇನ್ನೂ ಸ್ವಲ್ಪ ದಿವಸ ಇದ್ದು ಸುತ್ತ ಮುಗ್ಸ್ಕೊಂಡ್ ಬರೋದಲ್ಲೇನೋ?
6 ತಿಂಗಳಿಂದ ತುಂಬ ಉಳ್ಸ್ಕೊಳ್ಳೋಕೆ ಟ್ರೈ ಮಾಡಿದೆ ಅಣ್ಣ, ಕೊನೆಗೂ ಬಿಟ್ಟೋಗ್ಬಿಟ್ರು.
ಹೋಗ್ಲಿ ಬಿಡು, ಒಳ್ಳೆಯವ್ರಿಗೆಲ್ಲ ಹಿಂಗೇನೆ.
ಹೌದು, ಶಿವು ಹೇಗಿದ್ದಾನಣ್ಣ?
ಶಿವನ, ಅಯ್ಯೋ ಅವ್ನ್ ಫುಲ್ ಟೈಟಪ್ಪ, ಕುಡಿತಾ ಬಿದ್ದಾನೆ ಬಾರಲ್ಲಿ. ಅದೇನೋ ಪ್ರೀತಿ ಅಂತೆ, ಲವ್ ಅಂತೆ, ಅಲ್ಲಿ ಮುಳುಗಿದಾನ ಕಣ ಅವನು.
ಪ್ರೀತಿ ಇದ್ದಾನ? ಸರಿ ಇರು, ನಾನು ಶಿವು ಮನೆಗೆ ಹೋಗಿ ಬರ್ತೀನಿ.
ಏ ಮನೇಲಿ ಎಲ್ಲಿರ್ತಾನವನು? ಬಾರಲ್ಲೋ ಇಲ್ಲ ಯಾವ್ದೋ ಮರದ ಕೆಳಗೆ ಬಿದ್ದಿರ್ತಾನೋ ಟೈಟಾಗಿ.
ಹಾ, ನೋಡ್ತೀನಿ ಇರೋಣ.
ಲೇ ಶಿವು, ಏನೋ ನಿನ್ನ ಅವತಾರ, ಯಾಕೋ ಹಿಂಗಾಗಿದ್ಯಾ? ನನ್ ನೆನ್ಪಾಗಿಲ್ವೇನೋ ನಿನ್ಗೆ?
ಮಗ, ಮೊದ್ಲೇ ನೀನ್ ನೋವು ಅಲ್ಲಿದ್ಯಾ, ಇನ್ ನಿನಗ್ ಯಾಕೆ ನೋವು ಕೊಡೋದು, ಬೇಡ ಹೋಗೋ.
ಲೇ, ಆ ತರ ಎಲ್ಲ ಹೇಳ್ಬೇಡ ಕಣೋ, ಏನಾಯ್ತು ಹೇಳೋ.
ಮಗ, ನನ್ ಪ್ರೀತಿಗೆ ನಾನ್ ಬೇಡ ಅಂತ ಕಣೋ. ಲೋ ತೇಜು, ನನಗ್ ಸಾಕೋ ಯೋಗ್ಯತೆ ಅಲ್ವೇನೋ ಹೇಳೋ. ಮಗ, ಅವಳ ನಾನು ರಾಣಿ ತರ ಸಾಕ್ಬೇಕು ಅಂತ ಕನ್ಸ್ ಕಟ್ಕೊಂಡಿದ್ದೆ ಕಣೋ. ಆದ್ರೆ ಅವಳು ದುಡ್ಡಿಲ್ಲ ಅನ್ನೋ ಒಂದೇ ಒಂದ್ ಕಾರಣಕ್ ನನ್ ಬಿಟ್ಟು ಹೋಗ್ಬಿಟ್ಲು ಕಣೋ, ಹೋಗ್ಬಿಟ್ಲು. ಲೋ ತೇಜು, ಯಾಕೋ ಎಲ್ರು ನನ್ ಬಿಟ್ಟು ಹೋಗ್ತಾರೆ, ನಾನೇನೋ ತಪ್ಪು ಮಾಡ್ದೆ, ಎಲ್ರು ನನ್ನಿಂದ ಯಾಕೋ ದೂರ ಹೋಗ್ತಾರೆ ಹೇಳೋ ಮಗ.
ಲೇ ಹುಚ್ಚ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ಪ್ರೀತಿ ಹತ್ರ ನಾನ್ ಮಾತಾಡ್ತೀನಿ, ನೀನ್ ಮನೆ ಕಡೆ ನಡಿ.
ಲೇ, ಪ್ರೀತಿ ಮಾಡ್ದವನ್ ನನ್ ಮಾತೆ ಕೇಳಿಲ್ಲ ಅವಳು, ಇನ್ ನಿನ್ ಮಾತ್ ಕೇಳ್ತಾಳನು? ಲೇ ದಡ್ಡ, ಹೋಗ ಹೋಗ, ಅವಳು ಯಾರ ಮಾತು ಕೇಳಲ್ಲ, ಹೋಗ. ನಾನ್
ಯಾರಪ್ಪ ನೀನು? ತೇಜುನಾ? ಬಾಪ್ಪ ಒಳಗಡೆ. ಪ್ರೀತಿ,
ಏನ್ ಪ್ರೀತಿ? ಅವತ್ತು ನನ್ ಪ್ರೀತಿ ಕಳ್ಕೊಂಡಾಗ ಸಮಾಧಾನ ಮಾಡ್ದೆ, ಇವತ್ತು ದುಡ್ಡುಗೋಸ್ಕರ ನಿನ್ ಪ್ರೀತಿ ಕಳ್ಕೊಂತ ಇದ್ಯಾ? ಏನಾಯ್ತು ನಿನ್ಗೆ?
ಅವಳು ಯಾವತ್ತಿಗೆ ಮನ್ಸಲ್ಲಿ ಇಟ್ಕೊಂಡೆ ಕೊರಗ್ತಾಳಪ್ಪ, ಏನು ಹೇಳಲ್ಲ.
ಹೇಳಿಲ್ಲ ಅಂದ್ರೆ ಯಾವ್ದಕ್ಕೂ ಪರಿಹಾರ ಸಿಗಲ್ಲ ಕಣೆ. ಏನಾಯ್ತು ಹೇಳೆ.
ಅವಳು ಹೇಳಲ್ಲಪ್ಪ, ನಾನು ಹೇಳ್ತೀನಿ. ಆವತ್ತು ಏನಾಯಿತಂದ್ರೆ,
ಏಯ್ ನಿಲ್ಲೆ, ಯಾರೇ ನೀನು?
ನಾನ್ ಯಾರಾದ್ರೂ ನಿಮ್ಗೇನು? ನನ್ನನ್ ಯಾಕೆ ತಡೆದ್ರಿ?
ಏನೇ ಈ ಪ್ರೀತಿ ಪ್ರೇಮದಲ್ಲಿ ಮುಳುಗೋದ್ರೆ ಈ ಜಗತ್ತೇ ಕಾಣಲ್ಲ ಅಲ್ವಾ ನಿಮ್ಗೆ?
ಅಂದ್ರೆ?
ಯಾಕೋ ಜಯರಾಮ, ನನ್ ಮುಂದೆನೆ ಆ ಹುಡ್ಗಿನ ಹೊಡಿಯೋಷ್ಟು ತಿಮ್ರೇನೋ ನಿನಗೆ?
ನನ್ ಮಗಳು ನಾನ್ ಹೊಡಿಯಕ್ ನಿನ್ ಯಾವ ಗಂಡನ ಯಾಕೆ ಅಪ್ಪಣೆ ಬೇಕು? ಹೋಗೆ.
ನಿನ್ ಮಗಳ?
ಓ, ಯಾರಂತ ಗೊತ್ತಿಲ್ಲ, ನಮ್ ತಂಗಿ ಜೊತೆ ಮಾತಾಡ್ತಾ ಇದ್ದೇನೆ ಬಂಗಾರಿ. ಅಲ್ಲ ಅಲ್ಲಲ್ಲ, ಬಡ್ಡಿ ಬಂಗಾರಿ.
ಲೇ ಮಗನೇ, ಇವಳು ನಿಮ್ಮನೆ ಮಗಳು ಅಂತ ಗೊತ್ತಿದ್ದಿದ್ರೆ ನಿಂತ್ಕೊಂಡ್ ಮಾತಾಡ್ತಿರ್ಲಿಲ್ಲ, ಕಾರಿನ ಚಕ್ರನೇ ಹತ್ತಿಸ್ಬಿಡ್ತಿದ್ದೆ.
ನೋಡ್ದೇನೆ ಎಂತ ಶೂರ್ಪನಖಿ ಜೊತೆ ನಿಂತ್ಕೊಂಡು ಮಾತಾಡ್ತಾ ಇದೀ ನೀನು.
ಅಬ್ಬಬ್ಬಬ್ಬಬ್ಬ, ಏನ್ ನಾಟಕ ಗುರು. ಮಗಳು ಎಲ್ಲಿ ಹೋಗ್ತಾಳೆ, ಯಾರ್ ಜೊತೆ ಹೋಗ್ತಾಳೆ, ಎಲ್ಲೆಲ್ಲಿ ತಿರ್ಗಾಡ್ತಾಳೆ, ಯಾರನ್ನ ಲವ್ ಮಾಡ್ತಾಳೆ, ಪಾಪಚ್ಚಿ ಏನೂ ಗೊತ್ತಿಲ್ಲ.
ಏನೇ ಇದು, ಯಾರ ಜೊತೆ ಲವ್ ಮಾಡ್ತಾ ಇದೀಯ ನೀನು?
ಲೇ, ಆ ಶಿವನೇ ಕಣೆ ಬಂಗಾರಿ ತಮ್ಮ. ನೀನ್ ಲವ್ ಮಾಡಿದ್ ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ಕತ್ರಸಾಕ್ಬಿಡ್ತಿದ್ದೆ ಅವನ್ನ.
ಏನು ಇವಾಗ ಗೊತ್ತಾಯ್ತು ತಾನೇ, ಕತ್ತರ್ಸಾಕ್ತೀಯಾ? ಅವ್ರನ್ನ ಮುಟ್ಬೇಕು ಅಂದ್ರೆ ಈ ಬಂಗಾರಿನ ದಾಟ್ಕೊಂಡು ಹೋಗ್ಬೇಕು ಅನ್ನೋದು ನೆನ್ಪಿಟ್ಕೊಳ್ಳೆ ಮಗನೇ.
ಹೋಗ್ಲಿ ಬಿಡೋ ಕಿರಣ್, ಇವಳಿಗೆ ಹೆಣ್ಣು ಅನ್ನೋ ಪರಿಜ್ಞಾನನೇ ಇಲ್ಲ. ಇವಳ ಜೊತೆ ಏನು ನಮ್ದು ಬೀದಿಲಿ ಮಾತು? ನಡಿ, ನಮ್ಮ ಹೆಣ್ಮಗಳ ಮರ್ಯಾದೆ ನಾವೇ ಯಾಕೆ ಬೀದಿಲಿ ಕಳ್ಕೊಂಡು ಹೋಗೋದು? ನಡಿ ಬಾ, ಮನೆಗೆ ಹೋಗೋಣ.
ಹೋಗೋ ಜೈರಾಮ, ಸೋಲು ಅಂತ ವಿಷಯ ಬಂದ್ರೆ ನಮ್ಮವ್ರನ್ನೇ ನಾನು ಇಡ್ಸ್ಕೊಳಲ್ಲ, ನೀನ್ ಯಾವ ಲೆಕ್ಕನೋ ಲೇ.
ಏನ್ರಿ ಇದು?
ನಿನ್ ಮಗಳು ತೂಗ ಕತ್ತಿ ಜೊತೆ ಸರ್ಸ ಆಡ್ತಾ ಇದ್ದಾಳೆ. ಆ ಬಂಗಾರಮ್ಮನ ಮಗನ್ನ ಲವ್ ಮಾಡಕ್ಕೆ ಅಂತ ಹೋಗ್ತಾ ಇದ್ದಾಳೆ. ಅವ್ರಿಗೆ ಈಗ್ಲೇ ಹೇಳು ನೋಡು, ಇವಳು ಪ್ರೀತಿ ಅಂತ ಹೀಗೆ ಮುಂದುವರೆದ್ರೆ ನಾನು ಅವನ್ನ ಯಾವಾಗ ಕೊಚ್ಚಾಕ್ತೀನೋ ಗೊತ್ತಿಲ್ಲ. ಈಗ್ಲೇ ಇವಳಿಗೆ ಬಿಡಿಸಿ ಹೇಳು.
ಅಯ್ಯೋ ಇಷ್ಟೇನಾ? ಸ್ನೇಹಿತರು ಅಂತ ನಾವ್ ಯಾಕಿದೀವಿ? ನಿನಗ್ ಶಿವು ಬೇಕಾ? ಬಾ ನನ್ ಜೊತೆ
ಏ ಅಮ್ಮ ಹೋಗಮ್ಮ, ನಿನ್ನ ಕತ್ತಲು ಕೋಣೆಯಲ್ಲಿ ಕೊರಗದು ನಾನು ನೋಡಕ್ ಆಗ್ತಾ ಇಲ್ಲ, ಹೋಗಮ್ಮ ನೀನು.
ಬಾ.
ಇಲ್ಲೇ ಪ್ರೀತಿ.
ಏನೋ ಅವಳು ಇಷ್ಟಪಟ್ಟವನ್ ಜೊತೆಗೆ ಅವಳು ಖುಷಿಯಾಗಿ ಎಲ್ಲೇ ಇರ್ಲಿ ಬಿಡು.
ಅಯ್ಯೋ ನಿನ್ನ ಬರ ಹೋಣ.
ಏನಪ್ಪ ಈ ಹುಡುಗ ಊಟ ಅರ್ಧಕ್ಕೆ ಬಿಟ್ಟು ಹೋಗ್ತಾನ, ಮತ್ತೆ ಏನಾರ ಕುಡಿಯಕ್ ಬಿಡಿಯಕ್ ಸ್ಟಾರ್ಟ್ ಮಾಡಿದ್ನ?
ಹೋಗ್ಲಿ ಬಿಡ್ರಿ, ನಿಮ್ಗೇನ್ರಿ ನಷ್ಟ?
ಲೇ ಪಾಪಿ, ತಮ್ಮ ಕುಡ್ದು ಕುಡ್ದು ಹಾಳು ಮಾಡ್ತಿದ್ರ ನೋಡ್ಕೊಂಡು ಸುಮ್ಮ ಇರುವಂತ ಅಕ್ಕನ ಎಲ್ಲಿ ನೋಡಿಲ್ಲ ಕಣೆ ನಾನು. ನಿಮ್ ತಮ್ಮ ಮತ್ತೆ ನಾನು ನಿನ್ನ ಸಾಮ್ರಾಜ್ಯನೇ ಬೇಡ ಅಂತ ಬಿಟ್ಟು ಬಂದ್ವಿ. ಇನ್ನ ಗಂಡ ಅನ್ನೋ ಅವಶ್ಯಕತೆಯು ನಿನಗಿಲ್ಲದೇ ಇಲ್ಲ. ಸಾಯವರೆಗೂ ನಿನ್ನ ದಪ್ಪ ಇಳೋದೇ ಇಲ್ವಾ?
ಪ್ರಕಾಶನ, ಪ್ರಕಾಶನ, ಶಿವು ಎಲ್ಲಿ?
ಯಾಕಲ್ಲೋ ಎಷ್ಟು ಗಾಬರಿ ಆಗಿಲ್ಲ, ಏನಾಯ್ತು?
ತೇಜು ಪ್ರೀತಿನ ಕರ್ಕೊಂಡ್ ಬಂದಾನಂತ, ಅದಕ್ಕ ಶಿವನ್ನ ಕಡಿಬೇಕಂತೇಳಿ ಅವರೆಲ್ಲ ಬರಾಕತ್ತಾರ.
ಇವಾಗ ನಿನಗೆ ಸಂತೋಷನ? ಅವ್ರು ಕೊಚ್ಚ ಹಾಕಿದ್ರ ಕೊನೆಗೂ ನಿನ್ ದ್ವೇಷನೇ ಸಾಧಿಸಿಬಿಟ್ಟಲ್ಲ. ನಡಿ ನಡಿ ಕಲ್ಲು.
ಹೋಗ್ರಿ ಹೋಗ್ರಿ, ಅವರೇ ನನ್ ತಮ್ಮನ್ ಮುಟ್ಟೋದು, ನಾನೇ ಅವ್ರನ್ನೆಲ್ಲ ಕೊಚ್ಚಾಕ್ತೀನಿ.
ಶಿವು, ಶಿವು,
ಶಿವು, ಏ ಶಿವು, ಯಾಕ್ಲ ಹಿಂಗ್ ಕುಡಿಯಕತ್ತಿ?
ಮಗ, ಅವಳ ಮರ್ಯಾದಕ್ಕೋಸ್ಕರ ಕಣೋ, ನನ್ನ ಉಸಿರಲ್ಲಿ ಉಸಿರಾಗಿರೋ ಅವಳ ಹೆಂಗೋ ಮರಿಲಿ ನೋಡೋ ಮಗ. ಇವಾಗ್ಲು ಕೂಗ್ದಂಗ ಆಗ್ತಾ ಇದೆ ಕಣೋ, ಕೂಗ್ದಂಗ.
ಕರ್ದಂಗಲ್ಲ ಕಣೋ, ನಿಜವಾಗ್ಲೂ ಬಂದಿದ್ದಾಳೆ.
ಏನು, ನನ್ ಪ್ರೀತಿ ಬಂದಿದ್ದಾಳ? ಪ್ರೀತಿ, ಪ್ರೀತಿ, ನೀನ್ ಬಂದ್ಬಿಟ್ಟಿಯ ಪ್ರೀತಿ?
ಶಿವು,
ಯಾಕ್ ಪ್ರೀತಿ, ಏನಾಯ್ತು? ಲೇ, ಎಂತ ಅನಾಹುತ ಮಾಡ್ಕೊಂಡ ಶಿವು?
ಯಾಕೆ ಈ ತರ ಮಾಡ್ಕೊಂಡೆ? ಈ ತರ ಮಾಡ್ಕೊಳ್ಬೇಕಿದ್ರೆ ನನ್ ನೆನ್ಪಾಗಿಲ್ವಾ?
ಪ್ರೀತಿ, ನಿನ್ನ ಮರ್ತ್ರೆ ಅಲ್ವೇನೆ ನಾನು ನೆನಪು ಮಾಡ್ಕೊಳ್ಳೋದು? ನನ್ನ ಉಸಿರಲ್ಲಿ ಉಸಿರಾಗಿ ಬರ್ತಿರೋ ನಿನ್ನನ್ನ ನಾನು ಹೇಗೆ ಮರೀಲಿ, ಹೇಗೆ ಮಾಡ್ಲಿ? ಕೊನೆ ಕ್ಷಣದಲ್ಲಿ ನಿನಗೆ ಫೋನ್ ಮಾಡ್ದೆ, ಮೆಸೇಜ್ ಮಾಡ್ದೆ, ಆದ್ರೆ ನೀನು ನನ್ನ ನಂಬರ್ನ ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕಿದ್ದೆ ಪ್ರೀತಿ.
ಶಿವು, ಶಿವು, ಎದ್ದೇಳು ಶಿವು, ಶಿವು ಎದ್ದೇಳು ಶಿವು, ಶಿವು, ಶಿವು.
ಪ್ರೀತಿ, ನೀ ನನ್ನ ಲೈಫಲ್ಲಿ ಯಾವತ್ತೂ ನನಗ್ ಸಿಗಲ್ಲ ಅಂತ ಅನ್ಕೊಂಡು ನಾನೇ ನಿರ್ಧಾರ ಮಾಡ್ಬಿಟ್ಟೆ ಪ್ರೀತಿ. ಪ್ರೀತಿ.
ಇಲ್ಲ ಶಿವು, ನಿನ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಶಿವು. ನಡಿ ಹಾಸ್ಪಿಟ್ಲ್ ಹೋಗೋಣ ಶಿವು. ಶಿವು.
ಪ್ರೀತಿ, ಇಲ್ಲ ಪ್ರೀತಿ, ಇಲ್ಲ, ನಾನಿನ್ ಜಾಸ್ತಿ ಹೊತ್ತು ಬದುಕಲ್ಲ ಪ್ರೀತಿ. ನಾನಿನ್ನ ಭೇಟಿಯಾದ ಇದೇ ಜಾಗದಲ್ಲಿ ಇವತ್ತು ಇದೇ ನಿನ್ನ ಪ್ರೀತಿಯ ಪಲ್ಲಕ್ಕಿ ಮೇಲೆ ಪ್ರಯಾಣ ಬೆಳೆಸುವಂತ ಸಮಯ ಬಂದಿದೆ ಪ್ರೀತಿ. ದಯವಿಟ್ಟು ನನ್ನನ್ನ ಕಳಿಸ್ಕೊಡು ಪ್ರೀತಿ.
ಶಿವು, ಶಿವು,
ಪ್ರೀತಿ, ಪ್ರೀತಿ.
ಶಿವು, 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 ಶಿವು. ನಿಮ್ಗಳ ದ್ವೇಷ ಸಮರದಲ್ಲಿ ನಮ್ ಪ್ರೀತಿ ಸಮಾಧಿ ಮಾಡ್ಬಿಟ್ರಲ್ಲೋ ಪಾಪಿಗಳ. ಥೂ. ಅದಕ್ಕೆ ತಾನೇ ಎಷ್ಟೋ ಹುಡುಗಿರು ತಮ್ಮ ಪ್ರೀತಿನೇ ಹೃದಯದಲ್ಲಿ ಸಮಾಧಿ ಮಾಡ್ಕೊಂಡು ಬದುಕೋಕ್ಕೂ ಆಗದೆ ಸಾಯಕ್ಕೂ ಆಗದೆ ದಿನ ನರಕ ಅನುಭವಿಸ್ತಿದ್ದಾರೆ. ಶಿವು, ನಡಿ ಶಿವು, ನಿನ್ ಪ್ರೀತಿ ಪಲ್ಲಕ್ಕಿಲಿ ನಾನು ಬರ್ತೀನಿ.
ಸ್ನೇಹಿತರೆ, ನೋಡಿದ್ರಲ್ಲ, ದ್ವೇಷದ ಸಮರದಲ್ಲಿ ಪ್ರೀತಿಯ ಸಮಾಧಿಯಾಗೋಯಿತು. ನಮ್ಮ ಕುಟುಂಬದ ಕಲಹಕ್ಕೆ ಎರಡು ಜೋಡಿ ಜೀವಗಳು ಬಲಿಯಾಗೋಯಿತು. ಪ್ರೀತಿಸೋ ಪ್ರೇಮಿಗಳನ್ನು ಅವರಿಷ್ಟಕ್ಕೆ ಬಿಟ್ಬಿಡಿ. ಧನ್ಯವಾದಗಳು ಸ್ನೇಹಿತರೆ.